ನಾನು ಹೇಳ್ದಾಗೆ ಎರಡೂ ಕೈಯಲ್ಲಿ ಈ ರೀತಿ ಬಟ್ಟೆನ ಎಳಿತಾ ಬರಬೇಕು. ಈ ರೀತಿ ಎಳೆಯೋ ಟೈಮಲ್ಲಿ ನೀವು ಇದನ್ನು ಇನ್ನೊಂದು ವಿಷಯನ ಗಮನದಲ್ಲಿಟ್ಕೊಬೇಕು. ಏನಪ್ಪ ಅಂತ ಅಂದರೆ, ನೀವೇನಾದರೂ ಬರೀ ಬಟ್ಟೆನ ಜೋರಾಗಿ ಎಳೀತಾ ಹೋದರೆ ಎರಡು ಫ್ರೇಮು ಬಿಚ್ಕೊಂಡ್ಬಿಡುತ್ತೆ. ಸೊ ಆ ರೀತಿ ಬಿಚ್ಕೊಳ್ಬಾರ್ದು ಅಂದರೆ ನೀವು ಸಪೋರ್ಟ್ ಕೊಡ್ತಾ ಹೋಗಬೇಕು. ನೋಡಿ, ಈ ರೀತಿ ಸ್ವಲ್ಪ ಬಟ್ಟೆನ ನೀವು ಟೈಟಾಗಿ ಎಳ್ದಿದ್ದೀರಾ ಅಂತ ಅನಿಸಿದ್ರೆ, ಅಂದರೆ ಪೂರ್ತಿ ಬೇಡ, ಸ್ವಲ್ಪ ಟೈಟಾಗಿ ನೀವು ಬಟ್ಟೆನ ಎಳೆದ ಮೇಲೆ ಮತ್ತೊಂದು ಸಲ ಸ್ಕ್ರೂನ ಟೈಟ್ ಮಾಡ್ಕೊಳ್ಳಿ. ಯಾಕಂದರೆ ಸ್ಕ್ರೂನ ಪೂರ್ತಿ ಲೂಸ್ ಮಾಡಿರ್ತೀರಲ್ವ, ಅದನ್ನು ಇನ್ನು ಸ್ವಲ್ಪ ಟೈಟ್ ಮಾಡಿ ನೋಡಿ, ಈ ಸ್ಕ್ರೂ ಇಟ್ಕೊಂಡು ಇದನ್ನು ಹೀಗೆ ತಿರುಗಿಸಿದ್ರೆ ಟೈಟ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಅದನ್ನು ಟೈಟ್ ಮಾಡಾದಮೇಲೆ ಬಟ್ಟೆನ ಎಳಿತಾ ಬರಬೇಕು. ತುಂಬ ಟೈಟಾಗಿ ಅಂದರೆ ಜೋರಾಗಿ ಇಟ್ಕೊಂಡು ಬಟ್ಟೆನ ಎಳೆಯೋಕೆ ಹೋಗಬೇಡಿ. ನೀವು ಜೋರಾಗಿ ಬಟ್ಟೆ ಎಳೆದ್ರೆ ಎರಡು ಫ್ರೇಮು ಮತ್ತೆ ಬಿಚ್ಕೊಳ್ಳುತ್ತೆ, ಮತ್ತೆ ಫಸ್ಟಿಂದ ಹಾಕಬೇಕಾಗತ್ತೆ. ಫ್ರೇಮ್ಗೆ ಬಟ್ಟೆ ಹಾಕೋದು ಕೂಡ ಒಂದು ಕಲೆ. ನೀವು ಎಷ್ಟು ನೀಟಾಗಿ ಟೈಟಾಗಿ ಫಿಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮ್ಮ ಎಂಬ್ರಾಯ್ಡ್ರಿನ ನೀವು ಫಾಸ್ಟಾಗಿ ಕಲಿತಾ ಹೋಗ್ಬೋದು. ನೋಡಿ, ನಾನು ಆಲ್ಮೋಸ್ಟ್ ಎಳ್ದಿದ್ದೀನಿ. ನೋಡಿ, ಇದನ್ನು ಹೊಡೆದ್ರೆ ನಮಗೆ ಡ್ರಮ್ ಸೌಂಡ್ ಬರಬೇಕು, ಕಾಣಿಸ್ತಿದೆ ಅಂದರೆ ಕೇಳಿಸ್ತಿದೆ ಅಲ್ಲ? ಈ ರೀತಿ ನೀವು ನೀಟಾಗಿ ಬಟ್ಟೆನ ಎಲ್ಲ ಕಡೆಯಿಂದ ಎಳಿಬೇಕು. ಸೊ ಈಗ ಇಷ್ಟು ಎಳ್ದಾಗಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ನಿಮ್ಗೆ ಅನ್ನಿಸ್ತಿರುತ್ತಲ್ಲ, ನೆಕ್ಸ್ಟ್ ಏನು ಮಾಡೋಣ ಅಂದರೆ ಇನ್ನೂ ಅದನ್ನು ನೀವು ಟೈಟಾಗಿ ಫಿಟ್ ಮಾಡ್ಕೋಬೋದು. ಯಾವ ಥರ ಅಂದರೆ, ಸ್ಟ್ಯಾಂಡನ್ನ ತಗೊಳ್ಳಿ, ಸ್ಟ್ಯಾಂಡ್ ಮೇಲೆ ಈ ರೀತಿ ಫ್ರೇಮ್ನ ಇಡಿ. ಫ್ರೇಮ್ನ ಇಡಬೇಕಾದ್ರೆ ಗಮನದಲ್ಲಿಟ್ಕೊಳ್ಳಿ, ಈ ಸ್ಕ್ರೂ ಮತ್ತು ಸ್ಟ್ಯಾಂಡಲ್ಲಿರುವಂಥ ಸ್ಕ್ರೂ ಎರಡು ಒಂದೇ ಕಡೆ ಬರೋ ರೀತಿ ನೀವು ಇದನ್ನು ಇಡಬೇಕಾಗತ್ತೆ. ನೋಡಿ, ಈ ಥರ. ಸೊ ಒಂದೇ ಕಡೆ ಬರಲಿ. ಕೆಲವೊಂದು ಸಲ ಏನಾಗುತ್ತೆ, ಇಲ್ಲಿ ಗ್ಯಾಪ್ ಕಾಣಿಸ್ತಿದಲ್ಲ, ಈ ಗ್ಯಾಪಿಂದ ಇಲ್ಲಿ ಬಟ್ಟೆ ಲೂಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಕಡೆ ಆವಾಗವಾಗ ನೀವು ಈ ರೀತಿ ಎಳೀತಾ ಇರಬೇಕು. ಸ್ಟ್ಯಾಂಡ್ ಮೇಲೆ ಫ್ರೇಮ್ನ ಇಟ್ಟಾದಮೇಲೂ ಕೂಡ ನೀವು ಬಟ್ಟೆನ ಈ ಥರ ಎಳಿಬಹುದು. ನೋಡಿದ್ರಲ್ಲ ಯಾವ ಥರ ನಾನು ನೀಟಾಗಿ ಫ್ರೇಮ್ಗೆ ಬಟ್ಟೆನ ಫಿಟ್ ಮಾಡಿದ್ದೀನಿ ಅಂತ. ಇದು ಬಂದು ತುಂಬ ಅಂದರೆ ತುಂಬ ಮುಖ್ಯ. ನೀವು ಈ ರೀತಿ ಬಟ್ಟೆನ ಫಿಟ್ ಆದಮೇಲೆ ನನಗೆ ಫೋಟೋನ ಕಳಿಸ್ಬೇಕು. ಈ ಥರ ಟೈಟಾಗಿದ್ದರೆ ಮಾತ್ರ ಈಸಿಯಾಗಿ ನೀವು ನೀಡಲ್ನ ರೊಟೇಟ್ ಮಾಡಿ ದಾರ ತೆಗೆದು ಸ್ಟಿಚ್ ಮಾಡೋದಕ್ಕೆ ಕರೆಕ್ಟಾಗಿರುತ್ತೆ, ಸರಿನಾ? ಸೊ ಇದು ಅರ್ಥ ಆಗಿದೆ ಅಲ್ವಾ ನಿಮಗೆ? ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನನಗೆ ವಾಯ್ಸ್ ಮೆಸೇಜ್ ಕಳಿಸಿ, ಇದನ್ನು ಯಾವ ಥರ ಕರೆಕ್ಟ್ ಮಾಡ್ಕೊಳ್ಬಹುದು, ಏನು ಪ್ರಾಬ್ಲಮ್ ಆಗ್ತಾಯಿದೆ ಅಂತ ನಾನು ನಿಮಗೆ ಹೇಳ್ತೀನಿ, ಆಯಿತಾ? ಸೊ ಈ ಕ್ಲಾಸ್ 1ರಲ್ಲಿ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಪೂರ್ತಿಯಾಗಿ ಸ್ಟ್ಯಾಂಡನ್ನ ಫಿಟ್ ಮಾಡೋದು, ಫ್ರೇಮ್ನ ಯಾವ ಥರ ನೀವು ರೆಡಿ ಮಾಡ್ಕೊಳ್ಬೇಕು ಮತ್ತು ಬಟ್ಟೆ ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಇದಾದಮೇಲೆ ನಾನು ನೀಡಲ್ ಬಗ್ಗೆನೂ ಈಗ ಇಂಟ್ರೊಡಕ್ಷನ್ ಕೊಡ್ತೀನಿ, ಯಾವ ನೀಡಲ್ನ ಬಳಸಬೇಕು ಅಂತ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ.
ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನನ್ನ ಕೈಯಲ್ಲಿ ಎರಡು ಥರದ ನೀಡಲಿದೆ. ಇಲ್ಲಿ ನೋಡಿ, ಇದರಲ್ಲಿ ನಿಮಗೆ ಟಿಪ್ಪು ತುಂಬ ಸಣ್ಣದಾಗಿ ಬರುತ್ತೆ. ಸೇಮ್ ನೀವು ಸಾಧಾರಣ ಸೂಜಿ ಬಳಸ್ತಿರಲ್ಲ ಅದೇ ಥರ ಇರುತ್ತೆ. ಇದನ್ನು ನಾವು ಬೀಡ್ಸು, ಸ್ಟೋನ್ ಚೈನು, ಬೇರೆ ಬೇರೆ ವೆರೈಟಿ ಆಗಿರೋಂಥ ಮೆಟೀರಿಯಲ್ಸ್ನ ಸ್ಟಿಚ್ ಮಾಡೋದಕ್ಕೆ ಈ ನೀಡಲ್ನ ನಾವು ಬಳಸ್ತೀವಿ. ಓಕೆನಾ? ಸೊ ಈಗ ಈ ನೀಡಲ್ನ ಅವಶ್ಯಕತೆ ಇರಲ್ಲ, ಮುಂದಿನ ಕ್ಲಾಸಲ್ಲಿ ಬೇಕಾಗುತ್ತೆ. ನಾನು ಅದು ಯಾವಾಗ ಅಂತ ನಿಮಗೆ ಹೇಳ್ತೀನಿ. ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ನೀವು ಮೇಯ್ನಾಗಿ ಸ್ಟಾರ್ಟಿಂಗಲ್ಲಿ ಬಳಸಬೇಕಾಗಿರುವಂಥ ಸೂಜಿನೇ ಇದು. ಇದನ್ನು ಐರನ್ ನೀಡಲ್ ಅಂತಾರೆ, ಆಯಿತಾ? ಕಬ್ಬಿಣದ ನೀಡಲ್ ಇದು. ಇದು ನಿಮಗೆ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗೋದಿಲ್ಲ. ಸೊ ಈ ಥರ ಸಿಕ್ಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ. ಯಾಕೆ ಅಂತಂದರೆ ಇದರಲ್ಲಿ ನೀವು ವರ್ಕ್ ಮಾಡೋದು ತುಂಬ ಈಸಿಯಾಗಿ ಮಾಡಬಹುದು, ಕರೆಕ್ಟಾಗಿ ರೊಟೇಟ್ ಕೂಡ ಮಾಡಬಹುದು. ಇದನ್ನು ಥ್ರೆಡ್ ವರ್ಕ್ಗೆ ಮತ್ತು ಝರಿ ಥ್ರೆಡ್ ಎಲ್ಲ ಸ್ಟಿಚ್ ಮಾಡೋದಕ್ಕೆ ಇದನ್ನೇ ಬಳಸೋದು. ಇದನ್ನು ಆರಿ ನೀಡಲ್ ಅಂತಲೇ ಹೇಳ್ತಾರೆ. ಈ ನೀಡಲ್ ಹೆಸರೇ ಆ್ಯಕ್ಚುಲಿ ಆರಿ ಅಂತ ಅಂದ್ಬಿಟ್ಟು, ಆರಿ ವರ್ಕ್ ಅಂತಲೇ ಹೇಳೋದು, ಈ ನೀಡಲ್ಗೋಸ್ಕರನೇ ಹೇಳೋದು. ಸೊ ಈ ನೀಡಲ್ನ ನೀವು ತೊಗೋಬೇಕು. ಇದರಲ್ಲಿ ನೋಡ್ಬೋದು ನಿಮಗೆ ಟಿಪ್ ಕಾಣಿಸ್ತಿದೆ ಅಲ್ಲ, ನೋಡಿ ಟಿಪ್ ಕಾಣಿಸ್ತಿದೆ ನೋಡಿ, ಅಂದರೆ ಕೊಕ್ಕೆ ಥರ ಇದೆ. ಈ ಕೊಕ್ಕೆ ಥರ ಇರೋದೇ ನಮ್ಮ ಸೂಜಿನಲ್ಲಿ ದಾರನ ಎತ್ತಿ ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಇದು ಕರೆಕ್ಟಾಗಿ ನೋಡ್ಕೊಳ್ಳಿ, ತುಂಬ ಸಣ್ಣದಾಗಿರುವಂಥದ್ದು ಬೇಡ, ಈ ರೀತಿ ಸ್ವಲ್ಪ ದಪ್ಪದಾಗಿದ್ದರೆ ಚೆನ್ನಾಗಿರತ್ತೆ. ನೋಡಿ, ಇದು ನಾನು ಬಳಸುವಂಥ ಸೂಜಿ. ಇದರಲ್ಲಿ ಇನ್ನೂ ಸ್ವಲ್ಪ ದಪ್ಪದಾಗಿದೆ ಕೊಕ್ಕೆ. ಇಲ್ಲಿ ನೋಡಿ, ಈ ಇದರಲ್ಲಿ ಇದೆ ನೋಡಿ, ಈ ಟಿಪ್ಪು ಬಂದು ಸ್ವಲ್ಪ ದಪ್ಪದಾಗಿರೋದ್ರಿಂದ ವರ್ಕ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ನಾನು ಇದನ್ನು 8 ವರ್ಷದಿಂದ ಬಳಸ್ತಾ ಇದ್ದೀನಿ. ಸೊ ಒಂದೇ ನೀಡಲ್ ಬಳಸ್ತಾ ಇದ್ದೀನಿ, ನನಗೆ ಚೇಂಜ್ ಮಾಡೋದಕ್ಕಿನ್ನೂ ಮನಸ್ಸಾಗಿಲ್ಲ, ಅಂದರೆ ಅಷ್ಟು ಚೆನ್ನಾಗಿ ಇದು ಸೆಟ್ ಆಗಿದೆ. ಸೊ ಆ ರೀತಿ ಸೆಟ್ ಆಗಬೇಕು ಅಂದರೆ ನೀವು ನಿಮ್ಮ ಹತ್ರ ಇರೋವಂಥ ಸೂಜಿನ ಕರೆಕ್ಟಾಗಿ ಒಂದು ಅಥವಾ ಎರಡನ್ನು ನೀವು ರೆಗ್ಯುಲರಾಗಿ ಬಳಸ್ತಾ ಇರಬೇಕು. ಮತ್ತು ಇದರಲ್ಲಿ ಈ ಹೊಸ ಸೂಜಿ ಆಗಿರೋದ್ರಿಂದ ಇದು ಬಂದು ತುಂಬಾ ಶಾರ್ಪಾಗಿರುತ್ತೆ. ನೋಡಿ, ಚುಚ್ಚಿದ್ರೆ ತುಂಬ ಅಂದರೆ ನೋವಾಗೋ ಥರ ಆಗತ್ತೆ. ಅದೇ ನಾನು ಬಳಸ್ತಾ ಇರೋದು ಅಷ್ಟಾಗಿ ಶಾರ್ಪಾಗಿರಲ್ಲ. ಯಾಕೆ ಅಂತಂದರೆ ಇದು ಮೊಂಡಾಗಿದೆ. ರೆಗ್ಯುಲರಾಗಿ ನಾವು ವರ್ಕ್ ಮಾಡ್ತಾ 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 ಇದು ಮೊಂಡಾಗ್ಬಿಡುತ್ತೆ. ಈ ರೀತಿ ಮೊಂಡಾಗಬೇಕು ಅಂದರೆ ನೀವು ರೆಗ್ಯುಲರಾಗಿ ಈ ನೀಡಲ್ನ ಬಳಸಬೇಕು. ಇದರಲ್ಲಿ ನಿಮಗೆ ಸ್ಟಾರ್ಟಿಂಗಲ್ಲಿ ಇನ್ನೂ ಒಂದು ಪ್ರಾಬ್ಲಮ್ ಆಗುತ್ತೆ. ಅದೇನಂತಂದರೆ ನೀವು ಸೂಜಿನ ಚುಚ್ಚಿ ಬಟ್ಟೆಯಿಂದ ತೆಗಿಬೇಕಾದ್ರೆ ದಾರ ಕಟ್ಟಾಗೋದು ಮತ್ತು ಬಟ್ಟೆ ಸಿಗಾಕೊಳ್ಳೋದು ಈ ಥರ ಎಲ್ಲ ರೆಗ್ಯುಲರಾಗಿ ಆಗತ್ತೆ. ಆ ರೀತಿ ಆಗಬಾರ್ದು ಅಂದರೆ ನೀವು ಒಂದು ವಾರ ಕಂಟಿನ್ಯೂಸ್ ಆಗಿ ನೀವು ಪ್ರಾಕ್ಟೀಸ್ ಮಾಡಬೇಕು, ಪ್ರತಿದಿನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ನೀವು ಸ್ಟಾರ್ಟಿಂಗ್ ಅಂದರೆ ಇದೇ ಫಸ್ಟ್ ಟೈಮ್ ಆರಿ ಎಂಬ್ರಾಯ್ಡ್ರಿ ಕಲಿತಾ ಇದ್ದೀರಾ ಅಂದರೆ ನೀವು ಕೇಳ್ಬೋದು, ಮೇಡಮ್ ನನಗೆ ಇದರಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ, ಸ್ಟಿಚ್ ಮಾಡೋದಕ್ಕಾಗಲ್ಲ, ದಾರ ಎಲ್ಲ ಎಳೆ ಎಳೆ ಬಿಚ್ಕೊಳ್ತಾ ಇದೆ, ಏನು ಮಾಡೋದು, ಬಟ್ಟೆ ಸಿಗಾಕೊಳ್ತಾ ಇದೆ ಅಂತೆಲ್ಲ ಕೇಳ್ತಿರ್ತೀರ. ಸೊ ಅದಕ್ಕೆಲ್ಲ ಸೊಲ್ಯೂಷನ್ ಒಂದೇ, ಆರಿ ಎಂಬ್ರಾಯ್ಡ್ರಿನ ನೀವು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಬೇಕು. ಓಕೆನಾ? ಅದಾದಮೇಲೆ ನೆಕ್ಸ್ಟು ನೀಡನ್ನು ಯಾವ ರೀತಿ ಇಟ್ಕೊಳ್ಬೇಕು ಅಂತ. ಓಕೆನಾ? ನೀಡನ್ನು ಯಾವ ರೀತಿ ಇಟ್ಕೊಂಡು ನೀವು ವರ್ಕ್ ಮಾಡಿದ್ರೆ ಕರೆಕ್ಟಾಗಿ ನಿಮ್ಮ ವರ್ಕ್ ಬರುತ್ತೆ ಅಂತ ಹೇಳ್ತೀನಿ.
ನೋಡಿ, ನಾವು ಸೂಜಿನ ಯಾವಾಗಲೂ ಪೆನ್ ಇಟ್ಕೊಳ್ಳೋ ಥರ ಇಟ್ಕೊಳ್ಬಾರ್ದು. ಇದನ್ನು ಈ ರೀತಿ ಈ 5 ಬೆರಳನ್ನು ಸೇರಿಸಿ ಈ ಥರ ಸ್ಟ್ರೈಟಾಗೆ ಇಟ್ಕೊಬೇಕು. ನೋಡಿ, ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ನೀವು ಚುಚ್ಚಿ ತೆಗೆದ್ರೆ ನೀವು ಹಾಕುವಂಥ ಸ್ಟಿಚ್ಚು ನೀಟಾಗಿ ಬರುತ್ತೆ ಮತ್ತು ಬಟ್ಟೆಗೆ ಸಿಗಾಕೊಳ್ಳೋದು ಇಲ್ಲ. ಮತ್ತು ಇದನ್ನು ತುಂಬ ಟೈಟಾಗಿ ಇಟ್ಕೊಳ್ಬಾರ್ದು. ಟೈಟಾಗಿ ಇಟ್ಕೊಂಡ್ರೆ ಏನಾಗುತ್ತೆ, ಅದು ರೊಟೇಟ್ ಆಗಲ್ಲ. ಇದು ಕಬ್ಬಿಣದ್ದಾಗಿರೋದ್ರಿಂದ ನಮ್ಮ ಕೈ ಏನಾದರೂ ಬೆವ್ತಾಗ ಇದು ಜಾರ್ಕೊಳ್ಳೋವಂಥ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಏನು ಮಾಡಬೇಕು, ನೀವು ಈ ರೀತಿ ಸೂಜಿಗೆ ಈ ಥರ ದಾರನ ಸುತ್ತಬೇಕಾಗತ್ತೆ. ಇದಕ್ಕೆ ಯಾವ ಥರ ದಾರ ಸುತ್ತಬೇಕು ಅನ್ನೋ ವೀಡಿಯೋ ಕೂಡ ನಾನು ನಿಮಗೆ ಶೇರ್ ಮಾಡಿರ್ತೀನಿ. ಅದನ್ನು ನೋಡಿಕೊಂಡು ಅದೇ ರೀತಿ ನೀವು ಇದಕ್ಕೆ ದಾರನ ಸುತ್ಕೊಳ್ಳಿ, ಓಕೆನಾ? ಈ ಥರ ಬೀಡ್ಸ್ ನೀಡಲ್ಗೆ ಬೇಕಾಗಿರಲ್ಲ. ಇದಕ್ಕೆ ಜಾಸ್ತಿ ಸುತ್ತಿದಾಗ ಭಾರ ಆದರೆ ಇದು ಕಟ್ಟಾಗ್ಬಿಡತ್ತೆ. ಸೊ ಇದು ಕಟ್ಟಾಗಬಾರ್ದು ಅಂದರೆ ಇದಕ್ಕೆ ನೀವು ದಾರ ಸುತ್ತುವಂಥ ಅವಶ್ಯಕತೆ ಇಲ್ಲ. ಬಟ್ ಇದಕ್ಕೆ ಕಂಪಲ್ಸರಿ ನೀವು ದಾರ ಸುತ್ತಬೇಕಾಗತ್ತೆ.